ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ಬಹಳಷ್ಟು ಬಾರಿ ಸಂಬಂಧಿಕರು, ಆತ್ಮೀಯರು ನಿಮ್ಮ ಕಷ್ಟಕ್ಕೆ ಸ್ಪಂದಿಸದೆ ಹೋದಾಗ ದೈವ ನಿಮ್ಮನ್ನ ಕಾಯ್ತದೆ, ಇಲ್ಲವೇ ನಿಮ್ಮ ಒಳ್ಳೆತನ ನಿಮ್ಮನ್ನ ಕಾಯುವುದು. ಇದು ಅಚ್ಚರಿ ಎನಿಸಿದ್ರು ಖಂಡಿತವಾಗಿಯೂ ನಿಜ. ಮನೆಯಲ್ಲಿನ ಮೂರ್ಖರು ಹೊರಗಿನ ಮೂರ್ಖರ ಮಾತು ಕೇಳಿದ್ರೆ ಮನೆಯ ಜೊತೆಗೆ ಕರುಳು ಸಂಬಂಧಗಳು ತುಂಡಾಗಿ ದೂರವಾಗ್ತವೆ. ಹುಷಾರಾಗಿರಿ. ನೆನಪಿನಲ್ಲಿಡಿ, ನಮ್ಮ ಗೌರವಕ್ಕಿಂತ ಕುಟುಂಬದ ಗೌರವ ಮುಖ್ಯ. ಜೀವನದಲ್ಲಿ ಬರೋರು ಹೋಗೋರು ತುಂಬಾ ಜನ ಇರ್ತಾರೆ. ಹಾಗಂತ ಎಲ್ರಿಗೂ ಒಂದೇ ರೀತಿಯ ಸ್ಥಾನಮಾನ ಕೊಡ್ಲಿಕ್ಕಾಗಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ಗೌರವ ಮರ್ಯಾದೆ ಕೊಡಬೇಕು ಅಷ್ಟಷ್ಟೇ ಕೊಡಬೇಕು. ಯಾಕಂದ್ರೆ ನಾವು ಕೊಡೋ ಗೌರವ ಮರ್ಯಾದೆಯನ್ನ ಹೊರುವಷ್ಟು ಶಕ್ತಿಯನ್ನಾಗ್ಲಿ ಯೋಗ್ಯತೆಯನ್ನಾಗ್ಲಿ ಕೆಲವರು ಹೊಂದಿರೋದಿಲ್ಲ. ಯಾರ ಜೊತೆ ಎಷ್ಟರಲ್ಲಿರ್ಬೇಕು ಅಷ್ಟರಲ್ಲೇ ಇರಿ. ಇಲ್ಲಿ ಯಾವುದು ಅತಿ ಆಗ್ಬಾರ್ದು, ಹಾಗೆ ಇಲ್ಲಿ ಯಾವುದು ಮಿತಿ ಮೀರಲೂಬಾರ್ದು. ಬರೋರ್ಗೆ ಹಾಯನ್ನಿ, ಹೋಗೋರ್ಗೆ ಬಾಯನ್ನಿ, ಇಷ್ಟೇ ಜೀವನ. ಒಂದಾನೊಂದು ದಿವಸ ಪ್ರತಿಯೊಬ್ಬರೂ ಇಲ್ಲಿಂದ ಗಂಟು ಮೂಟೆ ಕಟ್ಕೊಂಡು ಸ್ವಂತ ಊರ್ ಕಡೆ ಹೊರಡಲೇಬೇಕು. ಆ ಗಂಟು ಮೂಟೆಗಳು ಬೇರೇನಲ್ಲ, ಒಂದು ಪಾಪದ್ದು, ಇನ್ನೊಂದು ಪುಣ್ಯದು. ನಮಗೆ ಕೆಲವೊಮ್ಮೆ ಅನಿಸುತ್ತೆ, ಕೆಲವರು ನಮಗೆ ಸಿಗದೇ ಇದ್ದಿದ್ರೇನೆ ಚೆನ್ನಾಗಿ ಇರ್ತಿತ್ತು ಅಂತ. ಕಡಿಮೆ ತಿಂದಷ್ಟು ದೇಹಕ್ಕೆ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು. ಕಡಿಮೆ ಮಾತಾಡಿದಷ್ಟು ಮನಸ್ಸಿಗೂ ಒಳ್ಳೆಯದು, ಮನೆತನಕ್ಕೂ ಒಳ್ಳೆಯದು. ಕಡಿಮೆ ಕೋಪ ಮಾಡಿಕೊಂಡಷ್ಟು ಹೃದಯಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಆದರೆ ಹೆಚ್ಚು ನಗುವಷ್ಟು ಹೃದಯಕ್ಕೂ ಮನಸ್ಸಿಗೂ ದೇಹಕ್ಕೂ ಒಳ್ಳೆಯದು. ನಂಬಿಕೆ ಅನ್ನೋ ಪದ ತುಂಬಾನೇ ಪವಿತ್ರವಾದುದು. ಅದನ್ನು ಗೌರವದಿಂದ ಉಳಿಸ್ಕೊಳ್ಳಿ, ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಬಳಸ್ಕೊಳ್ಬೇಡಿ. ಮನುಷ್ಯನಿಗೆ ಅಹಂಕಾರ ನೆತ್ತಿಗೇರಿದಾಗ ಕಣ್ಣುಗಳು ಮಂಜಾಗಿ ಪರಿಚಿತರ ಗುರುತು ಸಿಗದಂತೆ ಮಾಡ್ತದೆ. ನಾಲಿಗೆ ನಂಜಾಗಿ ಎಲ್ಲರ ಜೊತೆ ದರ್ಪದಿಂದ ಮಾತಾಡುವಂತೆ ಮಾಡ್ತದೆ. ಹೆತ್ತ ಕರುಳು ಹೊತ್ತ ಹೆಗಲು ಇವೆರಡು ಖುಷಿಯಾಗಿದ್ರೆ ನೀವು ಜಗತ್ತನ್ನೇ ಖುಷಿಯಾಗಿಟ್ಟಂತೆ. ಇದು ಕಲಿಯುಗ. ಇಲ್ಲಿ ನಿಯತ್ತಿನಿಂದ ಬದುಕಬೇಡ. ಯಾಕಂದ್ರೆ ನಿಯತ್ತಿನಿಂದ ಬದುಕೋರನ್ನ ಪಾದದ ಕೆಳಗೆ ಇಟ್ಟಿರ್ತಾರೆ, ನಾಟಕೀಯವಾಗಿ ಬದುಕೋರನ್ನ ತಲೆ ಮೇಲೆ ಹೊತ್ತು ಮೆರೆಸ್ತಾರೆ. ಜೀವನ ಅಂದ್ರೆ ಇಷ್ಟೇ, ನೋವುಗಳ ಜೊತೆ ಅಲೆದಾಟ, ನೆಮ್ಮದಿಗಾಗಿ ಹುಡುಕಾಟ. ಬದುಕು ಪರೀಕ್ಷೆ ಮಾಡ್ತಲೇ ಇರ್ತದೆ. ಒಮ್ಮೆ ಪಾಸಾದ್ರೆ ಮುಗಿಯೋದಿಲ್ಲ, ಮತ್ತೊಂದಕ್ಕೆ ಅಣಿಯಾಗ್ಲೇಬೇಕು. ಬೇರೆಯವರನ್ನ ಕೆಣಕೋ ಅಭ್ಯಾಸ ನನಗಿಲ್ಲ, ಹಾಗಂತ ನನ್ನ ಕೆಣಕಿದವರನ್ನ ಬಿಡುವ ಅಭ್ಯಾಸವು ನನಗಿಲ್ಲ. ಶ್ರೀಮಂತ ವ್ಯಾಪಾರಿ ಹತ್ತಿರ ಕುದುರೆಗಳಿದ್ದವು. ಅವುಗಳಲ್ಲಿ ಅವನಿಗೆ ಪ್ರಿಯವಾದ ಒಂದು ಕುದುರೆ ಇತ್ತು. ಒಮ್ಮೆ ಅದಕ್ಕೆ ಆರೋಗ್ಯ ಕೆಟ್ಟಿತು. ಮನೆಯಲ್ಲಿ ಆರೈಕೆ ಉಪಚಾರ ಮಾಡಿದ್ರೂ ಗುಣವಾಗ್ಲಿಲ್ಲ. ಪಶುವೈದ್ಯರಿಗೆ ತೋರಿಸಿದ. ಅವರು ಪರೀಕ್ಷಿಸಿ ಔಷಧಿಯನ್ನು ಕೊಟ್ಟು 10-12 ದಿನ ನೋಡಿ, ಹುಷಾರಾಗದಿದ್ರೆ ಕುದುರೆಯನ್ನ ಕೊಲ್ಲುವುದೇ ಒಳ್ಳೆಯದು ಎಂದರು. ವೈದ್ಯರು ಹೇಳಿದ ಈ ವಿಚಾರವನ್ನು ಮುಂದಿನ ಹಟ್ಟಿಯಲ್ಲಿದ್ದ ಮೇಕೆ ಕೇಳಿಸಿಕೊಂಡಿತು. ಅವರೆಲ್ಲ ಹೋದ ನಂತರ ಅದು ಓಡಿ ಬಂದು ಕುದುರೆ ಕಿವಿಯಲ್ಲಿ, ಗೆಳೆಯ ಎದ್ದೇಳು, ಈಗ ನೀನು ಏಳದಿದ್ರೆ ಇನ್ನು ಕೆಲವೇ ದಿನಗಳಲ್ಲಿ ನಿನ್ನನ್ನು ಕೊಂದು ಬಿಡ್ತಾರೆ ಎಂದಿತು. ಕುದುರೆಗೆ ಎಚ್ಚರವೇ ಇರಲಿಲ್ಲ. ಮೇಕೆ ಇದೇ ರೀತಿ ಪ್ರತಿದಿನವೂ ಬಂದು ಕುದುರೆ ಕಿವಿಯಲ್ಲಿ ಹೇಳಿ ಹೋಗುತ್ತಿತ್ತು. ಕಾಯಿಲೆ ಬಿದ್ದ ಕುದುರೆ ಏಳಲೇ ಇಲ್ಲ. ಕುದುರೆ ಮಾಲೀಕ ಯೋಚಿಸಿದ, ಇನ್ನು ಕುದುರೆ ಇಟ್ಕೊಳ್ಳೋದು ಅಪಾಯ, ವೈದ್ಯರು ಹೇಳಿದಂತೆ ಕೊಲ್ಲುವುದೇ ಸರಿ ಎಂದುಕೊಂಡು ಕೊನೆಯ ಬಾರಿ ಕೇಳಿಬಿಡೋಣ ಎಂದು ವೈದ್ಯರನ್ನ ಕರೆಸಿದ. ವೈದ್ಯರು ಹೇಳಿದರು, ಇದನ್ನ ಸಾಯಿಸುವುದೇ ಸರಿ ಎಂದರು. ಕುದುರೆ ಸಾಯಿಸಲು ವಿಷ ತರಲು ಆಳು ಕಳಿಸಿದ. ತಕ್ಷಣ ಮೇಕೆ ಓಡಿ ಬಂದು ಕುದುರೆ ಕಿವಿಯಲ್ಲಿ, ಇನ್ನು ನೀನು ಏಳದಿದ್ರೆ ಇಂದು ನೀನು ಸಾಯುವುದು ಗ್ಯಾರಂಟಿ, ವಿಷ ತರಲು ಕಳಿಸಿದಾರೋ ಮರಯ, ಏಳೋ ಪುಣ್ಯಾತ್ಮ ಎಂದಿತು. ಆ ಕುದುರೆಗೆ ಮೇಕೆ ಹೇಳಿದ್ದು ಅರ್ಥವಾಗಿ ಸ್ವಲ್ಪ ಸ್ವಲ್ಪವೇ ಕಣ್ಣು ತೆರೆಯುತ್ತಾ ಕೈಕಾಲು ಒದರುತ್ತಾ ಎದ್ದು ನಿಂತಿತು. ಮೇಕೆ ಹೇಳಿದಂತೆ ಬೇರೆ ಕಡೆ ಹೋಗಲು ನಿಧಾನವಾಗಿ ಓಡುತ್ತಿತ್ತು. ಆ ಹೊತ್ತಿಗೆ ಸೇವಕ ವಿಷ ತಂದನು. ವ್ಯಾಪಾರಿ ಹೊರಬಂದು ನೋಡ್ತಾನೆ, ಕುದುರೆ ಓಡುವುದನ್ನು ನೋಡಿದ. ಅವನಿಗೆ ಬಹಳ ಖುಷಿಯಾಯಿತು. ತಕ್ಷಣ ಅಲ್ಲಿದ್ದ ಕೆಲಸದವರಿಗೆ ಹೇಳಿದ, ಇಷ್ಟು ದಿನಗಳ ಕಾಲ ಕಾಯಿಲೆಯಿಂದ ಮಲಗಿದ್ದ ನನ್ನ ಪ್ರೀತಿಯ ಕುದುರೆ ಸತ್ತೇ ಹೋಗ್ತದೆ ಎಂದು ಬೇಸರವಾಗಿತ್ತು. ಈಗ ನನ್ನ ಕುದುರೆ ಬದುಕಿ ಆರೋಗ್ಯವಾಗಿದೆ, ನನಗೆ ತುಂಬಾ ಸಂತೋಷವಾಗ್ತಿದೆ. ಆದ್ದರಿಂದ ಈ ದಿನ ನಿಮಗೆಲ್ಲ ಒಳ್ಳೆಯ ಬಾಡೂಟ ಹಾಕಿಸುವೆ. ಇಂದಿನ ವಿಶೇಷ ಭೋಜನಕ್ಕಾಗಿ ಈ ಮೇಕೆಯನ್ನು ಕಡಿದು ತಯಾರಿಸಿ ಎಂದನು. ಹೆಚ್ಚಾದರೆ ಅಮೃತವು ವಿಷವಾಗ್ತದೆ ಎಂಬಂತೆ ಅತಿಯಾಗಿ ನಂಬಾರ್ದು, ಅಗತ್ಯಕ್ಕೆ ತಕ್ಕಷ್ಟು ಸಹಾಯ ಮಾಡಬೇಕು, ವಿಶ್ವಾಸ ಮಿತಿಯಲ್ಲಿರಬೇಕು ಅನ್ನೋದು ಈ ಕಥೆಯ ಸಾರಾಂಶ. ಶ್ರೀರಾಮ ವನವಾಸದ ಸಮಯದಲ್ಲಿ ಕಾಡಲ್ಲಿ ನಡೆದುಕೊಂಡು ಹೋಗುವಾಗ ಸಾಕ್ಷಾತ್ ವನದೇವಿ ಪ್ರತ್ಯಕ್ಷಳಾಗಿ, ರಾಮ, ನಿನಗಾಗಿ ನಾನು ಏನು ಸೇವೆ ಮಾಡಬಹುದು ಎಂದು ಕೇಳ್ತಾಳೆ. ರಾಮ ಹೇಳ್ತಾನೆ, ನಾನು ಇದುವರೆಗೂ ನಡೆದುಕೊಂಡು ಬರುವಾಗ ದಾರಿಯಲ್ಲಿ ತುಂಬ ಮುಳ್ಳುಗಳಿದ್ದವು, ಅವುಗಳನ್ನು ತೆಗೆದುಹಾಕು. ವನದೇವಿ, ನೀನು ಈಗಾಗಲೇ ನಡೆದುಕೊಂಡು ಬಂದ ಜಾಗದಲ್ಲಿ ಮುಳ್ಳು ತೆಗೆದು ಲಾಭವಿಲ್ಲ, ನೀನು ಮುಂದೆ ನಡೆಯುವ ದಾರಿಯಲ್ಲಿ ಮುಳ್ಳು ತೆಗೆಯುತ್ತೇನೆ. ಅದಕ್ಕೆ ರಾಮ ಹೇಳ್ತಾನೆ, ಇಲ್ಲ, ಹಿಂದೆ ನನ್ನ ತಮ್ಮ ಭರತ ಬರುತ್ತಿದ್ದಾನೆ, ಅವನಿಗೆ ಮುಳ್ಳು ಚುಚ್ಚಬಾರ್ದು. ಯಾಕೆ ನಿನ್ನ ತಮ್ಮ ಅಷ್ಟು ಬಲಹೀನನ? ಶ್ರೀರಾಮ ಹೇಳ್ತಾನೆ, ಇಲ್ಲ, ನನ್ನ ತಮ್ಮ ತುಂಬಾ ಬುದ್ಧಿವಂತ, ಈ ಮುಳ್ಳುಗಳು ಅವನಿಗೆ ಚುಚ್ಚಿದ್ರೆ ನಮ್ಮಣ್ಣ ಈ ಮುಳ್ಳಿನ ದಾರಿಯಲ್ಲಿ ಹೋದನ ಎಂದುಕೊಂಡು ತುಂಬಾ ದುಃಖ ಪಡ್ತಾನೆ. ನನ್ನ ತಮ್ಮ ದುಃಖಿತನಾದರೆ ನನಗೆ ನೋವಾಗುತ್ತೆ, ಅದಕ್ಕಾಗಿ ಆ ಮುಳ್ಳುಗಳನ್ನು ತೆಗೆಯೆಂದು ಕೇಳಿದೆ. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟದಿದ್ದರೂ ರಾಮಾಯಣದಲ್ಲಿ ಅಣ್ಣ ತಮ್ಮಂದಿರು ಎಷ್ಟು ಆಪ್ತವಾಗಿದ್ದರು ಎಂದು ಇದರಲ್ಲೇ ತಿಳಿಯುತ್ತೆ. ಈಗಿನ ಕಾಲದಲ್ಲಿ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ರೂ ಕೂಡ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ ಅವರವರೇ ಪ್ರಶ್ನೆ ಮಾಡಿಕೊಳ್ಳಿ. ಅತ್ಯಂತ ಒಳ್ಳೆಯ ಆಯುಧ ಸಹನೆ, ಬಹುದೊಡ್ಡ ಪ್ರತೀಕಾರ ಮೌನ. ಸ್ವಾರ್ಥಕ್ಕಾಗಿ ಪ್ರೀತಿಸಿದವರು ನಮ್ಮನ್ನು ಬೇಕಾದಷ್ಟು ಬಳಸಿಕೊಂಡು ದೂರ ಮಾಡ್ತಾರೆ. ಸ್ವಂತಕ್ಕಾಗಿ ಪ್ರೀತಿಸುವವರು ಕೊನೆಯವರೆಗೂ ನಮ್ಮನ್ನ ಅವರ ಜೊತೆ ಉಳಿಸ್ಕೊಳ್ತಾರೆ. ಒಬ್ಬರಿಂದ ಬಯಸಬಹುದಾದ ಉತ್ತಮ ಬಹುಮಾನ ಅಂದ್ರೆ ಅವರು ನಮಗಾಗಿ ನುಡಿಯುವ ಸವಿನುಡಿಗಳು ಮಾತ್ರ. ನೋವುಂಡ ಹೃದಯ ಸಣ್ಣ ಮಕ್ಕಳಂತೆ, ಅದು ಅಳಬಹುದೇ ಹೊರತು ತನ್ನ ಭಾವನೆಗಳನ್ನು ಹಂಚಿಕೊಳ್ಳದು. ಆದ್ದರಿಂದ ನಿಮ್ಮನ್ನು ಪ್ರೀತಿಸುವ ಮತ್ತು ನಿಮ್ಮ ಮೇಲೆ ಕಾಳಜಿ ತೋರುವ ಯಾರನ್ನು ನೋಯಿಸಬೇಡಿ. ಈ ಪ್ರಪಂಚದಲ್ಲಿ ಅತಿ ದುಬಾರಿಯಾದ ಅಥವಾ ಹಣಕ್ಕೂ ಸಿಗದ ಒಂದೇ ಒಂದು ಏನಾದರೂ ಇದ್ರೆ ಅದು ಕೇವಲ ನೆಮ್ಮದಿ. ಇದು ಇದ್ದವರೇ ಅತೀ ಶ್ರೀಮಂತರು ಮತ್ತು ಅದೃಷ್ಟವಂತರು. ಯಾರೋ ಒಬ್ರು ಮಾತ್ಬಿಟ್ರು ಅಂತ ತಲೆ ಕೆಡಿಸ್ಕೋಬೇಡಿ. ಯಾಕಂದ್ರೆ ನೀನ್ ಮಾತಾಡಿದ್ರೆ ಸಾಕು ಅನ್ನೋ ಒಂದು ಜೀವ ಕಾಯ್ತಿರ್ತದೆ, ಅದರ ಕಡೆ ಗಮನ ಕೊಡಿ. ಹತ್ತಿರವಿದ್ದು ಅನಾವಶ್ಯಕವಾಗಿರುವುದಕ್ಕಿಂತ ದೂರವಿದ್ದು ಅಪರೂಪ ಆಗಿರಬೇಕು. ತೋರಿಕೆಯ ಜೀವನ ನಡೆಸಬೇಡಿ, ಅದು ನಿಮ್ಮ ವ್ಯಕ್ತಿತ್ವವನ್ನ ಹಾಳು ಮಾಡ್ತದೆ. ತೋರಿಕೆ ಇಲ್ಲದೆ ಬದುಕಿ ತೋರಿಸಿ, ಜಗತ್ತೇ ನಿಮ್ಮ ವ್ಯಕ್ತಿತ್ವವನ್ನ ಎತ್ತಿ ಹಿಡಿಯುತ್ತದೆ. ಯಾರಿಗೆ ಯಾವಾಗ ಏನು ಎಷ್ಟು ಕೊಡಬೇಕೆಂಬುದನ್ನು ಆ ಭಗವಂತನೇ ಬಲ್ಲ. ನಮ್ಮದಲ್ಲದನ್ನು ಹಠದಿಂದ ದಕ್ಕಿಸಿಕೊಂಡ್ರೆ ಅದು ಬಹಳ ಕಾಲ ನಮ್ಮ ಬಳಿ ನಿಲ್ಲೋದಿಲ್ಲ. ಸರಳತೆ, ತಾಳ್ಮೆ ಮತ್ತು ಪ್ರೇಮ ಈ ಮೂರು ನಿಧಿ ಇದ್ದಂತೆ. ಇದನ್ನು ಹೊಂದಿದವ ಅತ್ಯಂತ ಸಿರಿವಂತ. ಅನ್ಯರ ಸಂತೋಷದಲ್ಲಿ ಪಾಲುದಾರರಾಗುವುದು ಮಾತ್ರವಲ್ಲ, ಕಾರಣರೂ ಆಗಬೇಕು. ಬೇರೊಬ್ಬರ ನೋವಿಗೆ ಪಾಲುದಾರರಾಗಬೇಕು, ಆದರೆ ಕಾರಣರಾಗಬಾರದು. ನಿತ್ಯದ ಬದುಕಲ್ಲಿ ಸಣ್ಣ ಸಣ್ಣ ಸಂಗತಿಗಳು ಸಾಕಷ್ಟಿರ್ತವೆ. ಅವುಗಳನ್ನು ಗ್ರಹಿಸಿ ಖುಷಿಪಡುವುದನ್ನು ರೂಢಿಸಿಕೊಂಡವರಿಗೆ ಜಗತ್ತೇ ಸುಂದರವೆನಿಸ್ತದೆ. ಸಮಯವಿದ್ದಾಗ ಏನೂ ಅರ್ಥವಾಗೋದಿಲ್ಲ, ಎಲ್ಲ ಅರ್ಥವಾದಾಗ ಸಮಯ ಇರೋದಿಲ್ಲ. ಯೋಚಿಸಿ ಜೀವಿಸಿ. ಬೆಳಕೆಂದು ನೋಡಿದ್ರೆ ಸೂರ್ಯ ಒಳ್ಳೆಯವನು, ಅಬ್ಬಾ ಬಿಸಿಲೆಂದು ನೋಡಿದ್ರೆ ಅದೇ ಸೂರ್ಯ ಕೆಟ್ಟವನು. ಎಲ್ಲವೂ ನಾವು ನೋಡುವ ದೃಷ್ಟಿಯಲ್ಲಿದೆ. ಜೀವನದಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಹೋದರೆ ಜೀವನವೆಲ್ಲ ಹುಡುಕುದ್ರಲ್ಲೇ ಕಳೆದು ಹೋಗ್ತದೆ. ಹಾಗಾಗಿ ಕೆಲವು ಪ್ರಶ್ನೆಗಳನ್ನ ಪ್ರಶ್ನೆಗಳಾಗಿ ಬಿಡುವುದು ಉತ್ತಮ. ಒಬ್ಬ ವ್ಯಕ್ತಿ ಕಷ್ಟದಲ್ಲೂ ಖುಷಿಯಾಗಿದ್ದಾರೆ ಅಂದ್ರೆ ಆ ಕಷ್ಟದ ಹಿಂದಿರುವ ನೋವನ್ನು ಮರೆಸುವಂತ ಜೀವ ಅವರ ಜೊತೆ ಇದೆ ಅಂತ ಅರ್ಥ. ಯಾವುದು ಶಾಶ್ವತವಲ್ಲದ ಈ ಲೋಕದಲ್ಲಿ ನಮಗೆ ಶಾಶ್ವತ ಅಂತ ಇರೋದು ನಾವಿಷ್ಟಪಡುವವರ ನೆನಪು ಮಾತ್ರ. ಅಹಂಕಾರ ಇದ್ರೆ ಅವನತಿ ಖಚಿತ, ಸರಳತೆ ಇದ್ರೆ ಸಮೃದ್ಧಿ ನಿಶ್ಚಿತ. ಪ್ರತಿಯೊಬ್ಬರಿಂದ ಯಾವುದಾದ್ರೂ ವಿಷಯವನ್ನ ಕಲೀರಿ, ಆದರೆ ಯಾರನ್ನೂ ಅನುಸರಿಸಬೇಡಿ. ಅಹಂಕಾರ ಎನ್ನುವುದು ಬೆಳೆಯುವ ಗಿಡಕ್ಕೆ ಹತ್ತುವ ರೋಗ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ AK Shetty Nadur. ನೀವಿನ್ನು ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.